ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್ ಅವರೀಗ ಡೆಸ್ಕ್ ನಿಂದ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ವಿಕಾಸ್, ಈಗಾಗಲೇ ಏನು ವಿಟಿವಿಗೆ ಲಭ್ಯವಾಗಿದೆ ವಿಡಿಯೋ ಕೂಡ. ಈಗ ಸೀಕ್ರೆಟ್ ಮೀಟಿಂಗ್ ವಿಡಿಯೋದಲ್ಲಿ ನಾಗೇಂದ್ರ ಅವರ ಪಾತ್ರ ಇರೋದು ಈಗಾಗಲೇ ಬಟಾ ಬಯಲಾಗಿದೆ. ಈಗ ನಾಗೇಂದ್ರ ಅವರ ಸೂಚನೆಯಂತೆ ಕೂಡ ಹಣ ವರ್ಗಾವಣೆ ಆಗಿರುವಂತದ್ದು. ಸೊ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆನಾ? ಮತ್ತೊಂದು ಕಡೆ ಯಾವ ರೀತಿ ತಿರುವನ್ನ ಪಡೆದುಕೊಳ್ಬಹುದು ವಿಕಾಸ್ ಇದು?
ದೀಪ, ಏನು ವಾಲ್ಮೀಕಿ ನಿಗಮ ಹಗರಣ ಏನಿದೆ, ಸುಮಾರು ಕೋಟಿಗಳ ಅಂದ್ರೆ 97 ಕೋಟಿಗಳ ಈ ಒಂದು ಹಗರಣದಲ್ಲಿ ಯಾರ್ಯಾರು ಇದ್ದಾರೆ, ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥ ಒಂದು ಕ್ಲಿಯರ್ ಪಿಕ್ಚರ್ ಈಗ ಸಿಕ್ಕಿರುವಂಥದ್ದು. ಈ ಒಂದು ಮೀಟಿಂಗ್ ಏನಿದೆ ಇದು A-7 ಆರೋಪಿ MD Padmanabh and A8 ಆರೋಪಿ ಲೆಕ್ಕಾಧಿಕಾರಿ ಪರಶುರಾಮ್ ನಡುವೆ ನಡೆದಿರುವಂತಹ ಈ ಒಂದು ಮಾತುಕತೆಯ ಆಡಿಯೋ ಇದಾಗಿರುವಂಥದ್ದು. ಬೆಂಗಳೂರಿನ ಒಂದು ಖಾಸಗಿ ಹೋಟೆಲ್ನಲ್ಲಿ 24ನೇ ತಾರೀಕು ಮಧ್ಯಾಹ್ನದ ಒಳಗೆ ಅಂದ್ರೆ 11 ಗಂಟೆಯಿಂದ 12:30 ಒಳಗೆ ನಡೆದಂಥ ಈ ಒಂದು ಮೀಟಿಂಗ್ನಲ್ಲಿ ಕ್ಲಿಯರ್ ಆಗಿ ಈ ಒಂದು ಪ್ರಕರಣ ಏನೇನಾಗಿದೆ, ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತಕ್ಕಂತಹ ಒಂದು ಮಾಹಿತಿಗಳು ಈ ಒಂದು ವಿಡಿಯೋದಲ್ಲಿ ಸಿಕ್ಕಿರುವಂಥದ್ದು. ಪ್ರಮುಖವಾಗಿ ಈ ವಿಡಿಯೋವನ್ನ ಪರಶುರಾಮ್ ಮಾಡ್ಕೊಳ್ತಾರೆ. ಯಾಕಂತ ಹೇಳಿದ್ರೆ MD Padmanabh ಏನಿದ್ದಾರೆ ಎಲ್ಲರನ್ನ ಸಿಕ್ಕಾಕ್ಸ್ತಾರೆ. ಯಾಕಂದ್ರೆ ಈ ಹಣ ಏನು ವರ್ಗಾವಣೆ ಆಗಿದೆ, ಆ ಹಣ ಯಾವಾಗ ರಿಟರ್ನ್ ಮತ್ತೆ ನಿಗಮಕ್ಕೆ ಬರಲ್ಲ ಅಂತೇಳಿ ಅಲ್ಲಿ ಅಧಿಕಾರಿಗಳಿಗೆ ಯಾರ್ಯಾರು ಮಾಹಿತಿಗಳು ಇದ್ದು ಕೂಡ ಆ ಹಣ ಮತ್ತೆ ವಾಪಸ್ ಬರಲ್ಲ ಅಂತ ಯಾವಾಗ ಗೊತ್ತಾಯ್ತು, ನಾವೆಲ್ಲರೂ ಕೂಡ ಸಿಕ್ಕಾಕೊಳ್ತೀವಿ ಅಂತಕ್ಕಂಥ ಒಂದು ಭಯ ಯಾವಾಗ ಶುರುವಾಯಿತು ಮತ್ತು ಪದ್ಮನಾಭ್ ನಮ್ಮೆಲ್ಲರನ್ನೂ ಕೂಡ ಸಿಕ್ಕಾಕ್ಸ್ತಾರೆ ಅಂತಕ್ಕಂಥ ಒಂದು ಭಯ ಯಾವಾಗ ಶುರುವಾಯಿತು, ಆಗ ಪರಶುರಾಮ್ ಪದ್ಮನಾಭ್ ಅವರು ಮಾತನಾಡ್ತಕ್ಕಂಥ ಒಂದು ವಿಡಿಯೋವನ್ನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಟ್ಟು ಈ ಒಂದು ಆಡಿಯೋವನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಸದ್ಯ ಅವರು ಕಸ್ಟಡಿಯಲ್ಲಿ ಕೂಡ ಇರ್ತಕ್ಕಂಥ, ಜುಡಿಷಿಯಲ್ ಕಸ್ಟಡಿಯಲ್ಲಿ ಪರಶುರಾಮ್ ಮತ್ತು ಪದ್ಮನಾಭ್ ಎಲ್ಲರೂ ಕೂಡ ಈಗ ಸದ್ಯ ಇರುವಂತದ್ದು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಪ್ರೆಷರ್ ಎಲ್ಲಿಂದ ಬಂತು, ಯಾರು ಮಾಹಿತಿಯನ್ನು ಕೊಟ್ಟರು ಮತ್ತು ಯಾರು ಪ್ರೆಷರ್ ಹಾಕಿದ್ರು, ಈ ಹಣವನ್ನು ವರ್ಗಾವಣೆ ಮಾಡೋದಕ್ಕೆ ಯಾರು ಸೂಚನೆಯನ್ನು ಕೊಟ್ಟರು ಅಂದ್ರೆ ಇದರಲ್ಲಿ ನೇರವಾಗಿ ಆ ಆಡಿಯೋದಲ್ಲಿ ಪದ್ಮನಾಭ್ ಹೇಳ್ತಾರೆ, ನಾವು ಈ ವಿಚಾರವನ್ನ ಪರ್ಟಿಕ್ಯುಲರ್ ಆಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು, ನಮಗೆ ಮಿನಿಸ್ಟರ್ ಕಚೇರಿಯಿಂದ ಅಂದ್ರೆ ನಾಗೇಂದ್ರ ಅವರ ಕಚೇರಿಯಿಂದ ಪ್ರೆಷರ್ ಬಂತು, ಸೊ ಹಾಗಾಗಿನೇ ನಾವು ಅಕೌಂಟ್ಗೆ ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಿದ್ವಿ ಅಂತಕ್ಕಂಥ ಒಂದು ಮಾತೇನಿದೆ ಅದಕ್ಕೆ ನಾವು ಫಿಕ್ಸ್ ಆಗಿರ್ಬೇಕು, ಅದೇನಿದೆ ಅದನ್ನ ನಾವು ಹೇಳುವಂತ ಎಲ್ಲಿ ಕೇಳಿದ್ರು ಕೂಡ ಹೇಳೋದಕ್ಕೆ ರೆಡಿ ಆಗಿರ್ಬೇಕು ಅಂತಕ್ಕಂಥ ಮಾತುಗಳನ್ನ ಅದರಲ್ಲಿ ಹೇಳ್ತಾರೆ. ಮತ್ತು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ನಕಲಿ ಖಾತೆಗಳು ಏನೇನಿದೆ ಅವೆಲ್ಲವೂ ಕೂಡ ಹಣ ವರ್ಗಾವಣೆ ಹೇಗೆ ಆಗಿದೆ ಅವೆಲ್ಲವೂ ಕೂಡ ಮಾತಾಡ್ತಾರೆ. ಮತ್ತು ಬೇರೆ ಯಾರಿಗಾದ್ರೂ ಮಾಹಿತಿ ಕೊಡಬೇಕಾ ಅಂತೇಳಿ ಪರಶುರಾಮ್ ಕೇಳಿದಾಗ ಬೇಡ ಮಾಹಿತಿ ಕೊಡೋದು ಅಂತ ಕೂಡ ಅವರು ಪದ್ಮನಾಭ್ ಅವರು ಹೇಳ್ತಾರೆ. ನೋಡೋಣ, ಕಾದ್ ನೋಡೋಣ, ಏನೋ ಒಂದು ಸರಿ ಆಗ್ಬಹುದು ಅಂತಕ್ಕಂಥ ಒಂದು ಅಂದ್ರೆ ಆ ಸದ್ಯಕ್ಕೆ ಅದನ್ನ ಸರಿ ಮಾಡುವಂತ ಪ್ರಯತ್ನವನ್ನು ಕೂಡ ಪದ್ಮನಾಭ್ ಮಾಡ್ತಾರೆ. ಸೊ ಮತ್ತೊಂದು ಕಡೆಯಲ್ಲಿ ಈಗ ಏನು ನಾಗೇಂದ್ರಗೆ ನೋಟಿಸ್ ಅನ್ನು ಕೂಡ ಈಗಾಗಲೇ CID ಕೊಟ್ಟಿರುವಂತದ್ದು. ಎನಿ ಟೈಮ್ ನಾಗೇಂದ್ರ ಅವರು ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಈ ಒಂದು ಎವಿಡೆನ್ಸ್ ಏನಿದೆ ಇದು ಇದುವರೆಗೂ ಕೂಡ ಸಿಕ್ಕಿರಲಿಲ್ಲ. ಖಾಲಿ CCTV footage ಅನ್ನ CID ಅಧಿಕಾರಿಗಳು ರಿಕವರಿ ಮಾಡ್ಕೊಂಡಿರುವಂಥದ್ದು. ಆದರೆ ಅದರಲ್ಲಿ ಆಡಿಯೋ ಕ್ಯಾಪ್ಚರ್ ಆಗಿರಲಿಲ್ಲ. ಆದರೆ ಈ ಒಂದು ಆಡಿಯೋ ಏನಿದೆ ಇದರಲ್ಲಿ ಅವ್ರು ಏನು ಮಾತುಕತೆಯನ್ನ ನಡೆಸಿದ್ರು ಅಂತಕ್ಕಂಥ ಕ್ಲಿಯರ್ ಆಡಿಯೋ ಸಿಕ್ಕಿದೆ ಮತ್ತು ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಇದೆ. ನೇರವಾಗಿ ಮಿನಿಸ್ಟರ್ ನಾಗೇಂದ್ರ ಈ ಒಂದು ಪ್ರಕರಣದಲ್ಲಿ ಇದ್ದಾರೆ ಅಂತಕ್ಕಂಥ ಮಾತನ್ನ ಪದ್ಮನಾಭ್ ಅವರೇ ಹೇಳ್ತಾರೆ. ಸೊ ಹಾಗಿದ್ದಲ್ಲಿ ನಾಗೇಂದ್ರ ಅವರಿಗೆ ನೋಟಿಸ್ ಕೊಟ್ಟಿರುವಂತದ್ದು ಮತ್ತು ವಿಚಾರಣೆಗೆ ಹಾಜರಾದ ಸಂದರ್ಭದಲ್ಲಿ ಅರೆಸ್ಟ್ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ Deepa.
Okay Vikas, thank you ತಮ್ಮ ಮಾಹಿತಿಗಾಗಿ.